ನೋಡಿ, ಇವತ್ತು ರಾಜ್ಯ ಸರ್ಕಾರ, ನಮ್ಮ ಸರ್ಕಾರ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿಕ್ಕೆ ಒಂದು ವಿಶೇಷ ತನಿಖಾ ತಂಡ ರಚನೆ ಮಾಡಿದೆ. ತನಿಖಾ ತಂಡದವರು ತನಿಖೆ ಮಾಡಿದ್ದಾರೆ, ಆರೋಪಿಗಳನ್ನು ಪತ್ತೆ ಹಚ್ಚಿದ್ದಾರೆ ಮತ್ತು ಇವತ್ತು ಅವರ ಮೇಲೆ ಕಾನೂನು ರೀತಿಯ ಕ್ರಮ ಆಗ್ತಾ ಇದೆ. ಆದರೆ ಅದಕ್ಕೆ ರಾಜಕೀಯ ಕಲರ್ ಕೊಡುವಂಥ ಅವಶ್ಯಕತೆ ಇಲ್ಲ.
ಸಿಬಿಐಗೆ ಕೇಸ್ನ ಎಸ್ ಐ ಟಿಯಿಂದ ಸಿಬಿಐಗೆ ವರ್ಗಾವಣೆ ಮಾಡಬೇಕು ಅಂತ ಬಿಜೆಪಿ ಇದನ್ನ ಮಾಡ್ತಾರೆ, ಒತ್ತಾಯ ಮಾಡ್ತಾರೆ.
ಕೂಡ ಭಾರತೀಯ ಜನತಾ ಪಕ್ಷದವರು ಪ್ರತಿಯೊಂದರಲ್ಲಿ ರಾಜಕೀಯ ಮಾಡ್ತಾರೆ. ನಾವು ರಾಜಕೀಯ ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಇವತ್ತು ನಾವು ಇವತ್ತು ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಮಾಡಿ ಹಣ ವಸೂಲಿ ಮಾಡಿ ತಪ್ಪಿತಸ್ಥರು ಇದ್ದವರಿಗೆ ಕಾನೂನು ರೀತಿಯ ಕ್ರಮ ಆಗ್ತದೆ.
ರಾಮನಗರ ಜಿಲ್ಲೆ ಸರ್, ಬೆಂಗಳೂರು ದಕ್ಷಿಣ ಕ್ಷೇತ್ರ ಮಾಡೋ ಇದ್ರೆ ರಾಮನ ಹೆಸರು ಇರೋದಕ್ಕೆ ಕಾಂಗ್ರೆಸ್ ಸರ್ಕಾರ ಆ ಜಿಲ್ಲೆಯ ಹೆಸರು ಬದಲಾವಣೆ ಮಾಡ್ತಿದೆ ಅನ್ನೋ ಒಂದು ಆರೋಪ.
ನೋಡಿ, ಪ್ರತಿಯೊಂದಕ್ಕೆ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸುವಂಥ ಕೆಲಸ ಬಿ ಜೆ ಪಿ ಮಾಡ್ತದೆ. ನಮ್ಮಲ್ಲಿ ಅಂತ ಯಾವುದೇ ಭಾವನೆ ಇಲ್ಲ. ಇವತ್ತು ನಾವೆಲ್ಲರ ಬಗ್ಗೆ ಗೌರವ ಇಟ್ಕೊಂಡಿದ್ದೇವೆ. ರಾಮ್ ರಹೀಮ್ ಎಲ್ಲರೂ ಒಂದೇ ಅನ್ನುವಂಥ ರೀತಿಯಲ್ಲಿ ನಾವು ನಡ್ಕೊಳ್ತೇವೆ. ಹೀಗಾಗಿ ಅದ್ರ ಬಗ್ಗೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಸರಿ, ಅರಣ್ಯೀಕರಣದ ಫಲ ಎಷ್ಟರ ಮಟ್ಟಿಗೆ ಕೊಡ್ತಾ ಇದೆ ಸರ್?
ಸರ್ ಸರ್ ಹುಮ್ನಾಬಾದ್ ಹುಮ್ನಾಬಾದ್
ಅರಣ್ಯೀಕರಣದ್ದು ಅರಣ್ಯೀಕರಣದ್ದು ಅಂದ್ರೆ ಪ್ರತಿ ವರ್ಷ ಸಸಿಗಳೆಲ್ಲ ನಡ್ತಾ ಇದ್ದಾರೆ ಸರ್ ದೊಡ್ಡ ಪ್ರಮಾಣದಲ್ಲಿ.
ಅರಣ್ಯ ಹ್ಞೂ
ಅದು ಫಲ ಪಾಸಿಟಿವ್ನೆಸ್ ಎಷ್ಟಿದೆ, ಪಾಸಿಟಿವ್ ಪ್ರಮಾಣ ಎಷ್ಟು?
ನೋಡಿ, ನಮಗೆ ಮೂರು ವರ್ಷ ನಂತರ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ಅಂತ ವರದಿ ಕೊಟ್ಟಿದ್ದಾರೆ. ಆ ವರದಿ ಮೇಲೆ ನಾನು ನಂಬ್ತಾ ಇಲ್ಲ. ಆಗಸ್ಟ್ ಒಳಗಾಗಿ ಮೂರನೇ ಪಕ್ಷ ತಪಾಸಣೆ ಮಾಡಬೇಕು ಅಂತ ಟೆಂಡರ್ ಕರೆದಿದ್ದೇವೆ. ಟೆಂಡರ್ ಮಾಡಿ ನಾವು ಆಗಸ್ಟ್ ಮೂವತ್ತೊಂದನೇ ತಾರೀಕಿನ ಒಳಗಾಗಿ ಏನು ಇವತ್ತು ವಾಸ್ತವಾಂಶ ಇದೆ ಅದನ್ನು ಜನರ ಮುಂದೆ ತರ್ತೀವಿ, ಮಾಧ್ಯಮದ ಮುಂದೆನೂ ತರ್ತೀವಿ, ಅದ್ರ ಬಗ್ಗೆ ಪರಾಮರ್ಶೆ ಮಾಡ್ತೀವಿ.
ಸರ್, ಹುಡುಗಿ ಗ್ರಾಮದ ಹಳ್ಳಕ್ಕ ವಿಷಕಾರಿ ತ್ಯಾಜ್ಯಗಳನ್ನ ಫ್ಯಾಕ್ಟರಿ ಬಿಟ್ಟಿದ್ದಾರೆ ಅಂತ ಒಂದು ಆರೋಪ.
ಯಾರ್ಯಾರು ವಿಷಕಾರಿಕ ತ್ಯಾಜ್ಯ ಬಿಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ. ಹೊಸ ಅಧಿಕಾರಿಗಳ ತಂಡ ನೇಮಕ ಮಾಡ್ತಾ ಇದ್ದೇನೆ. ಇಲ್ಲಿರುವಂಥ ಪರಿಸರ ಇಲಾಖೆ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಹೊಸವರಿಗೆ ತಂದು ಹಾಕಿ ಅದನ್ನು ಸುಧಾರಣೆ ಮಾಡುವಂಥ ಕೆಲಸ ಮಾಡ್ತೇವೆ. ದಯವಿಟ್ಟು ಎಲ್ಲರೂ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.